Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಬನ್ನಿ, ಇದು ಭಾನುವಾರದ್ದು ವಿಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ನನ್ನ ಮಗ ಏನು ಮಾಡ್ತಾಯಿದ್ದಾನೆ ಅಂತ. ಬೆಳಗ್ಗೆನೇ ಎದ್ದು ಒಂದು ಸೈಕಲ್ ರಿಪೇರಿಯಾಗಿ ಬಂದಿದೆ. ಆ ಸೈಕಲ್ ಬಗ್ಗೆ ಎಲ್ಲ ಅದನ್ನು ಸ್ಕ್ಯಾನಿಂಗು, ಟೆಸ್ಟಿಂಗು, ಎಕ್ಸ್ರೇ ಎಲ್ಲ ಮಾಡ್ತಾ ಇರ್ತಾನೆ. ಅವಾಗ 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 ಒಳಗಡೆ ನಿಲ್ಲಿಸಿದ್ದ, ಅದನ್ನೆಲ್ಲ ಟೆಸ್ಟ್ ಮಾಡಿ ಅದನ್ನೆಲ್ಲ ರೆಡಿ ಮಾಡ್ಕೊತಾ ಇರ್ತಾನೆ. ಬನ್ನಿ, ಹಾಗೆ ಏನು ಟಿಫನ್ ಮಾಡೋದು ಅಂತ ಗೊತ್ತಿಲ್ಲ, ಅದೇ ಯೋಚನೆ ಮಾಡ್ತಾಯಿದ್ದೀನಿ. ಸಾಮೆ ಅಕ್ಕಿ ಇದೆ, ಸಾಮೆ ಅಕ್ಕಿಲಿ ಬಿಸಿಬೇಳೆಭಾತ್ ಮಾಡೋಣ ಇವತ್ತು ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇವತ್ತು ನಮ್ಮ ಅಣ್ಣಂದು ಶಬರಿಮಲೆ ಹೋಗ್ತಾರೆ, ಅವ್ರದ್ದು ಇರ್ಮುಡಿ ಇದೆ. ಹಂಗಾಗಿ ಏನಾದರೂ ಲೈಟಾಗಿ ಟಿಫನ್ ಮಾಡಿಕೊಂಡು ಹೊರಡಬೇಕಲ್ವ, ಇನ್ನೂ ಟೈಮ್ ಆಗುತ್ತೆ. ಹಾಗಾಗಿ ಸಾಮೆ ಅಕ್ಕಿ ಇದೆ, ಸಾಮೆ ಇದೆ, ನವಣೆ ಇದೆ. ಯಾವಾಗಲೂ ಕೂಡ ನಾನು ಸಾಮೆ ನವಣೆಯಲ್ಲಿ ಮಾಡ್ತಾಯಿರ್ತೀನಿ. ಇವತ್ತು ಸಾಮೆಯಲ್ಲಿ ಇದು ಮಾಡೋಣ, ಬಿಸಿಬೇಳೆಭಾತ್ ಮಾಡೋಣ ಅಂದ್ಕೊಂಡು ಬೇಗ ಟಿಫನ್ ಮಾಡಿ ಎಲ್ಲ ಕೆಲಸ ಮುಗಿಸಿ ಪೂಜೆ ಮುಗಿಸಿ ರೆಡಿಯಾಗಿನ ಹೊರಡಬೇಕು. ಹಂಗಾಗಿ ಬನ್ನಿ ಟಿಫನ್ ಮಾಡೋಣ. ಟಿಫನ್ ಮಾಡ್ತಾ ಮಾಡ್ತಾ ಮಾತಾಡೋಣ. ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕ ಕಪ್ಪಲ್ಲಿ ಸಾಮೆ ಅಕ್ಕಿ ಹಾಕೊಂಡಿದ್ದೀನಿ. ಅದೇ ಈಕ್ವಲ್ ಕ್ವಾಂಟಿಟಿ ಹೆಸರುಬೇಳೆ ಮತ್ತು ಸ್ವಲ್ಪ ಬೇಳೆ. ನಾವೆಷ್ಟು ಇದಾಕಿರ್ತೀವಿ, ಮಿಲೆಟ್ಸ್ ಹಾಕಿರ್ತೀವಿ, ಅದೇ ಸಮ ಪ್ರಮಾಣದಲ್ಲಿ ಹಾಕಬೇಕಾಗುತ್ತೆ. ಆವಾಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ತೊಳಿಬೇಕು, ಒಂದು 4ರಿಂದ 5 ಸಲ ಚೆನ್ನಾಗಿ ತೊಳಿಬೇಕು. ತೊಳೆದು ಬೇಯಕ್ಕಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗಾಗಲೇ ಸಾಮೆದು ಬಿಸಿಬೇಳೆಭಾತ್ ಆಯಿತು, ಎಲ್ಲ ಕೆಲಸ ಮುಗೀತು ಆಲ್ಮೋಸ್ಟ್. ಇವಾಗ ಸ್ನಾನಕ್ಕೆ ಹೋಗ್ಬೇಕಷ್ಟೇ. ನನ್ನ ಮಗನ ಸ್ನಾನ ಆಯಿತು, ಹೊಸ್ಲೆಲ್ಲ ತೊಳೆದಾಯಿತು, ಮನೆಯೆಲ್ಲ ಕ್ಲೀನ್ ಆಯಿತು. ಇವಾಗ ಏನಿದ್ರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ದೀಪ ಹಚ್ಚಿ ಹೋಗ್ತಾ ಇರಬೇಕು. ಫ್ರೆಂಡ್ಸ್, ಪೂಜೆನೂ ಕೂಡ ಆಯಿತು, ಪೂಜೆ ಎಲ್ಲ ಆಗಿದೆ, ದೀಪ ಎಲ್ಲ ಹಚ್ಚಿ ಮನೇಲೆಲ್ಲ ಕೆಲಸ ಮುಗಿದಿದೆ. ಎಲ್ಲ ಕೆಲಸ ಮುಗಿಸಿ ಈಗ ರೆಡಿಯಾಗಿ ಹೊರಡೋ ಟೈಮ್ ಬಂತು. ಈಗ ಹೊರಡ್ತಾ ಇದ್ದೀವಿ. ಎಲ್ಲಿಗಪ್ಪ ಹೊರಡ್ತಾ ಇದ್ದೀವಿ ಅಂದರೆ, ಅದೇ ನಮ್ಮ ಅಣ್ಣ ಅಯ್ಯಪ್ಪ ಸ್ವಾಮಿ ಹೋಗ್ತಾರಲ್ಲ, ಇರುಮುಡಿ ಇದೆ. ಹಾಗಾಗಿ ನಾವು ಅಲ್ಲಿಗೆ ಅಮ್ಮನ ಮನೆಗೆ ಕರೆದ್ರು, ಬಟ್ ಆದರೆ ಹೋಗೋಕ್ಕಾಗಲಿಲ್ಲ, ಟೈಮ್ ಆಯಿತು. ನಮಗೂ ಕೂಡ ಕೆಲಸ ಎಲ್ಲ ಮುಗಿಸೋ ಟೈಮ್ ಆಯಿತು. ಹಂಗಾಗಿ ನಾವು ಒಟ್ಟಿಗೆ ದೇವಸ್ಥಾನಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ಇವಾಗ ಡೈರೆಕ್ಟಾಗಿ ಆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ದೇವಸ್ಥಾನಕ್ಕೆ, ಅಯ್ಯಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಇರುಮುಡಿ ಎಲ್ಲ ನೋಡೋಣ. ನೋಡಿ, ಹೊರಡೋಣ ಅಂತ ಟೂ ವೀಲರಲ್ಲಿ ಹೊರಡೋಣ ಅಂದ್ಕೊಂಡು, ಅದೇ 3 ಜನ ಅಲ್ವಾ, ಸ್ವಲ್ಪ ಟ್ರಾಫಿಕ್, ಸಂಡೇ ಬೇರೆ ಇವತ್ತು ಟ್ರಾಫಿಕ್ ಪೊಲೀಸ್ ಇರ್ತಾರೆ. ಹಾಗಾಗಿ 3 ಜನ, ಸ್ವಲ್ಪ ಅವನು ದೊಡ್ಡವನಾಗಿದ್ದಾನೆ ಈಗ, ಹಾಗಾಗಿ ಕಾರಲ್ಲೇ ಹೋಗೋಣ ಅಂತ ನನ್ನ ಮಗ ಹಿಂಸೆ ಮಾಡ್ದ. ಹಾಗಾಗಿ ಕಾರ್ ವಾಶ್ ಮಾಡ್ಕೊತಾ ಇದ್ದಾರೆ, ಸ್ವಲ್ಪ ಚಕ್ರಕ್ಕೆ ನೀರು ಹಾಕೊತೀನಿ ರೀ ಅಂತ.
ಸ್ವಾಮಿಯೇ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಆರೋಗ್ಯ ಆಯುಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನೋಡಿ, ಅಣ್ಣವರು ಇರುಮುಡಿಗೆ ಬಂದಿದ್ದು. ಇಲ್ಲಿ ಅವ್ರದ್ದು ನಾವೆಲ್ಲ ಎಲ್ಲ ಬಳಗ ಬರೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಬಂದಿದ ತಕ್ಷಣವೇ ಕಾರ್ಯಕ್ರಮ ಶುರು ಮಾಡಿಕೊಂಡ್ರು. ನಮ್ಮ ಯಜಮಾನರು ಕೂಡ ಪ್ರತಿ ವರ್ಷ ಹೋಗ್ತಾಯಿದ್ರು. ಬಟ್ ಈ ವರ್ಷ ಹೋಗಲಿಲ್ಲ, ಯಾಕಂದ್ರೆ ಅವ್ನು 10th ಇದ್ದಾನೆ, ಮತ್ತು ಹೋಗೋಂಗಿಲ್ಲ. ನೆಕ್ಸ್ಟ್ ಇಯರ್ ಹೋಗೋಣ ಅಂತೇಳಿ ಸುಮ್ಮನೆ ಆದರು. ಬಟ್ ಆದರೂ ಅಯ್ಯಪ್ಪ ಸ್ವಾಮಿ ಅಂದರೆ ಏನೋ ಒಂಥರ ತುಂಬ ಭಕ್ತಿ ಅನಿಸುತ್ತೆ. ಅವರು ಕೂಡ ಅಷ್ಟೇ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ಶ್ರದ್ಧೆ ಭಕ್ತಿಯಿಂದ ಅಚ್ಚುಕಟ್ಟಾಗಿ ವ್ರತಗಳನ್ನ ಆಚರಣೆ ಮಾಡಿ ಅಪ್ಪಂದು ದರ್ಶನ ಮಾಡಲಿಕ್ಕೆ ಅಂತ ಕಷ್ಟಪಟ್ಟು ಅವರು ಇಷ್ಟಪಟ್ಟು ಕಷ್ಟಪಟ್ಟು ಚೆನ್ನಾಗಿ ಹೋಗ್ತಾರೆ. ದರ್ಶನ ಅವ್ರಿಗೂ ಕೂಡ ಚೆನ್ನಾಗಾಗಲಿ, ದೇವರು ಎಲ್ಲರಿಗೂ ಕೂಡ ಕಾಪಾಡಲಿ ಅಂತ ಹೇಳ್ತಾ, ನಾವು ಹೋಗ್ಲಿಲ್ವಲ್ಲ, ನಮ್ಮ ಯಜಮಾನ್ರು ಹೋಗ್ಲಿಲ್ವಲ್ಲ, ಹಾಗಾಗಿ ಅವರು ಕೂಡ ತುಪ್ಪದ ಕಾಯಿ ತುಂಬಿಸಿದ್ರು. ನಮ್ಮ ಬಾವರು ಕೂಡ ತುಪ್ಪದ ಕಾಯಿ ತುಂಬಿಸಿ ಎಲ್ಲ ಕಾರ್ಯಕ್ರಮ ಮುಗಿಸಿ, ಮತ್ತು ಅಲ್ಲೂ ಕೂಡ ಪ್ರಸಾದ ವಿನಿಯೋಗ ಇರುತ್ತೆ. ಪ್ರತಿ ವರ್ಷವೂ ಕೂಡ ಅಷ್ಟೇ ಮಧ್ಯಾಹ್ನದ ಹೊತ್ತು ಪ್ರಸಾದ ವಿನಿಯೋಗ ಇರುತ್ತೆ. ಇದು ಸ್ಟಾರ್ಟ್ ಮಾಡಿದ್ದೇನೆ ಸ್ವಲ್ಪ ಇರುಮುಡಿ ಮಧ್ಯಾಹ್ನ ಆಗೋಯಿತು. ಹಾಗಾಗಿ ಅವರೆಲ್ಲ ಎಲ್ಲ ರೆಡಿ ಆಯಿತು, 4 ಗಂಟೆ 4:30ಗೆಲ್ಲ ರೆಡಿ ಆಯಿತು. ಬಟ್ ಆದರೆ ಆವಾಗ ರಾಹುಕಾಲ ಶುರು ಆಗುತ್ತಲ್ಲ ಭಾನುವಾರ ಸಂಜೆ, ಹಂಗಾಗಿ 6 ಗಂಟೆ ಮೇಲೆ ಹೊರಡೋಣ ಅಂತೇಳಿ 6 ಗಂಟೆ ಮೇಲೆ ಗಾಡಿಗಳು ಪೂಜೆ ಮಾಡಿ ಅವ್ರು ಹೊರಡೋ ತನಕ 7 ಗಂಟೆ ಆಯಿತು ಅಂತಲೇ ಹೇಳ್ಬೋದು. ಈ ಸಲ ಹೇಳ್ಬೇಕಂದ್ರೆ ಕಡಿಮೆ ಜನನೇ ಇದ್ದಿದ್ದು. ಹಾಗಿದ್ರೂ ಕೂಡ ಟೈಮ್ ಅನ್ನೋದು ತುಂಬ ಸಂಜೆ ಲೇಟ್ ಆಗೋಯಿತು. ಯಾಕಂದರೆ ಟೈಮ್ ಒಳ್ಳೆ ಟೈಮಲ್ಲಿ ಗಳಿಗೆಲ್ಲಿ ಹೊರಡ್ಬೇಕಲ್ವ, ಹಾಗಾಗಿ 1 to 1.5 hours waste ಆಯಿತು. ಪರವಾಗಿಲ್ಲ ಅಂತೇಳಿ ಎಲ್ಲರೂ ಕೂಡ ತಾಳ್ಮೆಯಿಂದ ವೆಯ್ಟ್ ಮಾಡಿ ದೇವಸ್ಥಾನದಲ್ಲಿ ಇದು ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ಶನಿ ಮಹಾತ್ಮ ತಂದೆ ಮತ್ತು ಛಾಯಾದೇವಿ ಇದ್ದಾರೆ, ಮತ್ತು ಶಿವನ ದೇವಸ್ಥಾನ ಇದೆ. ಎಲ್ಲ ಕೂಡ ತುಂಬ ಚೆನ್ನಾಗಿ ಅಶ್ವತ್ಥ ಕಟ್ಟೆ ಎಲ್ಲ ಇತ್ತು. ಪ್ರಶಾಂತವಾಗಿ ವಿಶಾಲವಾಗಿದೆ ದೇವಸ್ಥಾನ. ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಕೂತ್ಕೊಂಡಿದ್ರೆ ಇದು ಬರೋಕ್ಕೆ ಮನಸ್ಸೇ ಇರಲಿಲ್ಲ, ಅಷ್ಟು ತುಂಬ ಚೆನ್ನಾಗಿತ್ತು. ಹಾಗೆ ಸಣ್ಣ ಮಕ್ಕಳು ಕೂಡ ಮಾಲೆ ಹಾಕ್ಸ್ಕೊಂಡಿರ್ತಾರೆ, ಕನ್ಯಾಸ್ವಾಮಿಗಳು ಇಲ್ಲಾಂದರೆ ಪ್ರತಿ ವರ್ಷ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದರಲ್ಲೂ ಸಣ್ಣ ಮಕ್ಕಳು ನೋಡಿದ್ರಂತೂ ತುಂಬ ಖುಷಿ ಆಗ್ತಾ ಇರುತ್ತೆ. ಅವ್ರ ಮೇಲೆ ದೇವ್ರ ಭಗವಂತನೇ ಇದ್ದಾನೇನೋ ಅನ್ನೋಷ್ಟು ಕಳೆಯಾಗಿ ಖುಷಿಯಾಗಿ ಮಕ್ಕಳು ಆಟಗಳಾಗಲಿ ಎಲ್ಲನೂ ಮಾತಾಗಲಿ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತಿತ್ತು. ಅಂಥ ಸಣ್ಣ ಸಣ್ಣ ಮಕ್ಕಳು ಕೂಡ ಎಲ್ಲ ಕರ್ಕೊಂಡು ಹೋಗ್ತಾರಲ್ವ ದರ್ಶನಕ್ಕೆ, ಅದೊಂಥರ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಪ್ಲೀಸ್ ಇನ್ನೂ ಪೂರ್ತಿ ವೀಡಿಯೋ ಇದೆ, ಕೊನೆ ತನಕನೂ ವೀಡಿಯೋ ನಾನು ಹಾಕಿದ್ದೀನಿ. ಪೂರ್ತಿ ಎಲ್ಲರೂ ಕೂಡ ವೀಡಿಯೋ ನೋಡಿ ಹೇಗಿತ್ತು ಅಂತ ಪ್ಲೀಸ್ ಚೆನ್ನಾಗಿದೆ ಲೈಕು ಶೇರು ಕಮೆಂಟ್ ಮಾಡಿ. ತುಂಬ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಪೋರ್ಟ್ ಮಾಡಿ. ಇನ್ನೂ ಪೂರ್ತಿ ವೀಡಿಯೋ ಇದೆ, ಹಾಗೆ ನೋಡ್ತಾ ಇರಿ ಅಂತ ಹೇಳ್ತೀನಿ ಫ್ರೆಂಡ್ಸ್.
ಲೈಟಿಂದ.
ನಿಧಾನ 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 ನಿಧಾನ.
ನಿಧಾನ ನಿಧಾನ ನಿಧಾನ.
ಶರಣಂ ಶರಣಂ ಅಯ್ಯಪ್ಪ, ಶರಣಂ ಶರಣಂ ಅಯ್ಯಪ್ಪ, ಸ್ವಾಮಿ ಸ್ವಾಮಿ ಅಯ್ಯಪ್ಪ.
ಜ್ಯೋತಿ ಸ್ವರೂಪ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿ ಅಯ್ಯಪ್ಪ.
ಅಯ್ಯಪ್ಪ ಶರಣಂ ಅಯ್ಯಪ್ಪ, ರಕ್ಷಿಸಪ್ಪ, ಕಾಪಾಡಪ್ಪ, ಗುರುವಿನ ಗುರುವೇ, ನಿನ್ ಗುರುನಾಥ ಸ್ವಾಮಿಯೇ ಅಯ್ಯಪ್ಪ, ಸ್ವಾಮಿಯಪ್ಪ, ರಕ್ಷಿಸಪ್ಪ, ಕಾಪಾಡಪ್ಪ, ಗುರುವಿನ ಗುರುವೇ.
ಎಲ್ಲರೂ ಕೂತ್ಕೊಳ್ಳಿ ಸೀಟಲ್ಲಿ.
ಮಗಳ ಸ್ವಾಮಿ ಹೊಟ್ಟೆ ತುಂಬಿದ್ರೆ ಸರಿ.
ಎಲ್ಲ ಸೀಟ್ಗಳಲ್ಲಿ ಕೂತ್ಕೊಳ್ಳಿ.